ಅಮ್ಮ, ಅಮ್ಮ, ಶ್ರೀದೇವಿ, ಶ್ರೀದೇವಿ.
ಏನ್ರಿ?
ಅಮ್ಮ ಎಲ್ಗೋಯ್ತೆ? ಆ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕಾಗಿತ್ತು, ನಾಯಿ ಕಡ್ದಿತ್ತಲ್ಲ, ಅದಕ್ಕೆ ಇವತ್ತು ಆಸ್ಪತ್ರೆಗೆ ಹೋಗೋಣ ಕಣಮ್ಮ ಅಂತ ಹೇಳಿದ್ದೆ. ಬತ್ತೀನಿ ಅಂತ ಹೇಳಿತ್ತು. ಹೊಲ್ದಕ್ಕೆ ಹೋಗಿ ಬತ್ತೀನಿ, ಹೋಗೋಣ ಆಮೇಲೆ ಅಂತಂದ್ರೆ ಮನೆಗೆ ಇಲ್ವೇ ಇಲ್ಲ. ಎಲ್ಲಿ ಗೊತ್ತಮ್ಮಯ್ಯ?
ಅಯ್ಯೋ ರೀ, ಅವ್ರಿಗೆ ಇಂಜೆಕ್ಷನ್ ಮಾಡಿಸ್ಕೊಂಬಕ್ ಇಷ್ಟ ಇಲ್ವಂತೆ. ಅದಕ್ಕೆ 2 ದಿವಸದಿಂದ ನಾಳೆಗೆ ಹೋಗೋಣ ನಾಳೆಗೆ ಹೋಗೋಣ ಅಂತ ಮುಂದಕ್ಕೆ ತಳ್ಕೊಂಡು ಬತ್ತಲೇ ಇದಾರೆ. ಅಲ್ಲ, ಅದೇನ ಉತ್ನಾಯ ಆದ್ರೆ ಇವ್ರಿಗೂ ಏನಾನ ಹುಚ್ಚಿಡ್ದಂಗ್ ಹಿಡ್ದು ಯಾರನ್ನ ಕಡ್ದ್ ಗಿಡ್ದ್ರೆ ಏನ್ರಿ ಗತಿ? ಹಾ, ಮೊದ್ಲು ಆಸ್ಪತ್ರೆ ಕರ್ಕೊಂಡು ಹೋಗ್ರಿ. ಬರ್ಲಿಲ್ಲ ಅಂತಂದ್ರೆ ಓದ್ಕೊಂಡು ಹೋದ್ರು ಹೋಗ್ರಿ ನಿಮ್ಮ ಅಮ್ಮಯ್ಯನ. ಆಮೇಲೆ ಯಾರ್ಗನ ಏನಾನ ಕಡ್ದ್ ಗಿಡ್ದು ಅವ್ರು ಏನಾನ ನಮ್ಮ ಮನೆಗೆ ತಗ ಬಂದು ಗಲಾಟೆ ಮಾಡಿರಿ ಏನ್ ಮಾಡ್ತೀರಾ? ಹಾ.
ಕಣೋ ರವಿ, ಕರ್ಕೊಂಡು ಹೋಗಪ್ಪ. ಹ್ಞೂ, ನಿಮ್ಮ ಅಮ್ಮ ಯಾಕೋ ನಾಳೆನೆ ವಿಚಿತ್ರವಾಗಿ ಆಡ್ತಾ ಇದ್ದಾಳೆ. ಒಂಥರ ಮಾತಾಡಿದ್ರೆ ಹಿಂಗ್ ನೋಡ್ತಾಳೆ ದುರ್ಗುಟ್ಕೊಂಡು. ನನಗೂ ಭಯವಾದಂಗಾತು. ನಾನೇ ಕರ್ಕೊಂಡು ಹೋಗೋಣ ಅನ್ಕೊಂಡಿದ್ದೆ, ಹೆಂಗೋ ನೀನೇ ಕರ್ಕೊಂಡು ಹೋಗ್ತೀನಿ ಅಂತೀಯ. ಕರ್ಕೊಂಡು ಹೋಗುವಂಗ ನಾನು ಹೊಲ್ದಕ್ಕೆ ಹೋಗ್ತೀನಿ, ನೀರು ಇಕ್ಬೇಕು, ಹೋಗ್ತೀನಿ ನಾನು. ನಿಮ್ಮ ಅಮ್ಮಯ್ಯ ಎಲ್ಗೋಗ್ಯಾಳೋ ಏನೋ, ಮರಿದಂಗೆ ಕರ್ಕೊಂಡೋಗು. ಬರ್ಲಿಲ್ಲ ಅಂತಂದ್ರೂ ಬಲವಂತವಾಗಿ ಎಳ್ಕೊಂಡಾದ್ರೂ ಹೋಗ್ಬೇಕು. ಹ್ಞೂ, ಅಂದ್ರೆ ದುರ್ಗುಟ್ಕೊಂಡು ನೋಡ್ತಿತ್ತು ಅಂದ್ರೆ ಇದೇನಪ್ಪ ಇದು? ಅಲ್ಲ, ನಾಯಿ ಕಡ್ದಿರೋದು ಏನಾದ್ರೂ ತಲೆಗೇರೈತ ಅಮ್ಮಗೆ? ಅಯ್ಯೋ ದೇವ್ರಿ, ಅವತ್ತೇ ಇಂಜೆಕ್ಷನ್ ಮಾಡಿಸ್ಕೊಂಡು ಬರೋಣ ಅಂತಂದ್ರೆ ಬರಲ್ಲ ಬರಲ್ಲ ನಾಳೆಗೆ ಹೋಗೋಣ ಅಂತ ಹೇಳ್ತು. ಅಲ್ಲೇ ನೀನು ನೋಡಿದ್ರೆ ದುರ್ಗುಟ್ಕೊಂಡು ನೋಡ್ತೈತಿ ಅಂತ ಇದೆಯಾ? ಆಮೇಲೆ ಏನಾನ ಹೆಚ್ಚು ಕಮ್ಮಿ ಯಾರ್ಗಾನ ಮಾಡ್ಗಿಡಿರ ನಮ್ಮ ಅಮ್ಮಯ್ಯ ಅಲ್ಲಗಿಲ್ಲ ಕೊಡ್ದು.
ಅಯ್ಯೋ ರೀ, 2 ದಿವಸ ಆಗೈತಲ್ಲ, ಇನ್ನೂ ಅಷ್ಟೊಂದು ಏನು ಆಗಿರಲ್ಲ ಅನ್ಸುತ್ತೆ. ಇವತ್ತು ಕರ್ಕೊಂಡು ಹೋಗ್ರಿ ಮರಿದಂಗೆ. ಬಂದ ತಕ್ಷಣ ಎಲ್ಲಿಗೆ ಹೋಗಿತ್ತೋ ಏನೋ, ಬಂದ ತಕ್ಷಣ ಕರ್ಕೊಂಡು ಹೋಗಿರಂತೆ ಇರ್ರಿ. ನಾನು ಬರ್ತೀನಿ, ಇಬ್ರು ಕರ್ಕೊಂಡು ಹೋಗೋಣ ಆಸ್ಪತ್ರೆಗೆ.
ಕಣೋ ರವಿ, ಕರ್ಕೊಂಡೋಗು ಮೊದಲು, ನಾನು ಹೊಲ್ದಕ್ಕೆ ಹೋಗ್ತೀನಿ ಹಂಗ. ಹ್ಞೂ ಸರಿಯಪ್ಪ, ನಾನು ಕರ್ಕೊಂಡು ಹೋಗ್ತೀನಿ, ನೀನು ಹೋಗು ಹೊಲ್ದಾಗ ನೋಡ್ಕೊ ಹೋಗಿ. ಯಾರ ಇದ್ದೀರಾ ಮನೆಗೆ? ಮನೆಗೆ ಯಾರ ಇದ್ದೀರಾ? ಬರೀ ಬರಕ್ಕೆ.
ಯಾರ್ರಿ ಅದು ಹಂಗ್ ಕರೀತಾ ಇದಾರೆ? ನಡೀರಿ ನೋಡೋಣ.
ಅಲ್ಲ ಕಣ್ಜಯ್ಯಮ್ಮ, ನಿನ್ಗೇನು ಬುದ್ಧಿಗಿದ್ದಿ ಐತೋ ಇಲ್ವೋ? ನನ್ನ ಮೊಮ್ಮಗಳು ಕೈ ಕಡಿಯಕ್ಕೆ ಹೋಗಿದ್ಯಲ್ಲ ನೀನು? ಹಾ ತಾತ, ಏನಾಯ್ತು ತಾತ? ಯಾಕೆ ಹಿಂಗೆ ಕೂಗಾಡ್ತಾ ಇದೀಯಾ? ಏನ್ ಮಾಡ್ತು ನಮ್ಮಮ್ಮಯ್ಯ? ನೋಡಪ್ಪ ರವಿ, ನಿಮ್ಮ ಅಮ್ಮಯ್ಯ ನನ್ನ ಮೊಮ್ಮಗಳು ಕೈ ಕಡಿತಾ ಇತ್ತು. ಹ್ಞೂ, ನಾನು ಹೆಂಗೆ ಹೆಂಗೋ ನೋಡಿ ಜಲ್ ಬಿಡಿಸ್ಕೊಂಡೆ, ಇಲ್ದಿದ್ರೆ ಏನೂ ಇಲ್ಲ, ರಕ್ತ ಬರಂಗೆ ಕೈಯ ಕಡ್ದು ಬಿಡೋದೋ ಏನೋ ನಿಮ್ಮ ಅಮ್ಮಯ್ಯ. ಅಯ್ಯೋ, ನನ್ನ ಮೊಮ್ಮಗಳು ನೋಡಲಿ ಹೆಂಗ್ ಕಣ್ಣೀರು ಹಾಕೊಂಡು ಒಂದೇ ಸಮಕ್ಕೆ ಅಳ್ತೈತೆ. ಹಾ, ಏನಾಗೈತೆ ನಿಮ್ಮ ಅಮ್ಮಗೆ? ಹಾ,
ನಾನು ಯಾವಾಗ ಕೊಡ್ದೆ? ನಾನೇನ್ ಕೊಡಿಲಿಲ್ಲ, ಏನೋ ಸುಮ್ನೆ ಮುತ್ಕೊಡಕಂತ ಹೋದೆ, ಅವಳು ಹಂಗೇನೆ ಬಾಯೋ ಬಾಯೋ ಮಾಡ್ತಾ ಇದ್ದಾಳೆ. ಹಾ, ನಾನೇನು ಎಲ್ಲೂ ಕೊಡ್ತಿಲ್ಲ ನಿಮ್ಮ ಮೊಮ್ಮಗಳ ಕೈನ. ಹಾ.
ಚಮ್ಮ ಬಾಯ್ನ, ನಾನೇ ನೋಡ್ತಾ ಇದ್ದೀನಿ, ನಿನ್ ಕೈ ಹಿಡ್ಕೊಂಡು ಬಾಯಾಗೆ ಎಲ್ಲ ಕಡಿತಾ ಇದ್ದಿದ್ದ. ನಾನು ಓಡ್ ಬಂದು ಬಿಡಿಸ್ಕೊಂಡೆ. ಏನಾತಪ್ಪ ಈ ಅಮ್ಮಗೆ ಹಿಂಗೆ ಆ ಸಣ್ಣ ಹುಡುಗಿ ಕೈ ಕಡಿತೈತಿ ಅಂತಾನ. ಹಾ, ತಿರ್ಗಾ ಇಲ್ಲಿ ನಾನು ಕೊಡ್ದಿಲ್ಲ, ಮುತ್ಕೊಡಕ್ ಹೋಗಿದ್ದೆ ಅಂತ ಹೇಳ್ತಾ ಇದ್ಯಾ? ಹಾ, ಹುಚ್ಚು ಸಾಕು. ಏ ರವಿ, ನಿಮ್ಮ ಅಮ್ಮಯ್ಯನ ಮೊದಲು ಆಸ್ಪತ್ರೆ ಕರ್ಕೊಂಡೋಗು. ಹುಚ್ಚಿಗಿಚ್ಚಿ ಹಿಡ್ದೈತೋ ಹೆಂಗೆ? ಯಾಕೆ ಹಿಂಗೆ ಆಡ್ತೈತಿ ನಿಮ್ಮ ಅಮ್ಮಯ್ಯ? ನಮ್ಮ ಅಮ್ಮಯ್ಯ ನಿನ್ನ ಮೊಮ್ಮಗಳು ಕೈ ಕಡಿತಾ? ಅಯ್ಯೋ.
ಯೋರಿ, ನಾನು ಹೇಳಿಲ್ವಾ ಅವತ್ತೇನೆ ನಾಯಿ ಕಡ್ದಿದ್ದ ದಿವಸನೇನೆ ಆಸ್ಪತ್ರೆ ಕರ್ಕೊಂಡೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬರ್ರಿ ಅಂತಾನ. ನೋಡ್ರಿ, ಇವಾಗೆಲ್ಲ ಹುಚ್ಚು ಮೈಗೆಲ್ಲ ಹಡ್ಕೊಂಡು ನೋಡು, ಸಣ್ಣ ಹುಡುಗರ್ನ ಕಡಿಯಕ್ ಹೋಗೈತೆ ನಿಮ್ಮ ಅಮ್ಮಯ್ಯ. ಅಯ್ಯೋ ದೇವ್ರೇ.
ಆ, ಏನು ರವಿ, ನಿಮ್ಮ ಅಮ್ಮಗೆ ಉತ್ನಾಯಿ ಕಡ್ದೈತಾ? ಅಲ್ಲ, ಉತ್ನಾಯಿ ಕಡ್ದಿರೋರ್ನ ಹಿಂಗೆ ಮನೆಯಿಂದ ಹೊರಗೆ ಬಿಟ್ಟಿದ್ರಲ್ಲೋ, ಹೋಗಿ ಔಷಧಿ ಗಿೌಷ್ಧಿ ಕೊಡಿಸ್ಕೊಂಬರೋದು, ಇಲ್ಲಾಂದ್ರೆ ಆಸ್ಪತ್ರೆ ಕರ್ಕೊಂಡೋಗಿ ಹೊಟ್ಟಿಗೆ ಇಂಜೆಕ್ಷನ್ ಮಾಡ್ತಾರಂತಲ್ಲ, 14 ಏನೋ ಮಾಡಿಸ್ಕೊಂಬರ್ಬೇಕು ತಾನೇ, ಹಿಂಗೆ ಹೊರಗೆ ಬಿಟ್ಟಿದ್ರಲ್ಲ. ಹ್ಞೂ ತಾತ, ಆಲೆ 2 ದಿವಸ ಆತು, ಆಸ್ಪತ್ರೆಗೆ ಹೋಗೋಣ ಅಂತಂದ್ರು ಕೇಳ್ತಾನೆ ಇಲ್ಲ. ಭಯವಾಗುತ್ತೆ, ನಾನು ಬರಲ್ಲ ಆಸ್ಪತ್ರೆಗೆ ಅಂತ ಹೇಳ್ತೈತೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ತಾತ, ಈಗೇನು ನಿನ್ನ ಮೊಮ್ಮಗಳಿಗೇನು ರಕ್ತ ಗಿಕ್ತ ಬಂದಿಲ್ಲ ತಾನೇ? ಹಾಂ, ರಕ್ತ ಏನು ಬಂದಿಲ್ಲ, ಕೈ ಕಡಿತಾ ಇತ್ತು. ನಮ್ಮ ಅಮ್ಮಣಿ ಬಡ್ಕಂತು ತಾತ ತಾತ ಅಂತಾನ. ನಾನು ಅಲ್ಲೇ ಇದ್ದೆ, ಓಡ್ ಬಂದೆ, ಏನಾಯ್ತಪ್ಪ ಅಂತಾನ. ನೋಡಿರೆ ನಿಮ್ಮ ಅಮ್ಮಯ್ಯ ಕೈ ಕಡಿತಾ ಐತಲ್ಲ. ಹಾಂ.
ಆ ಏ ಮುದ್ಕ, ಹೋಗೋ ಸುಮ್ಮನ. ಆಹಾಹಾ, ನಾನೇನು ಕೈ ಕಡಿತಾ ಇರ್ಲಿಲ್ಲ, ಬಂದ್ಬಿಟ್ಟ ಇಲ್ಲಿ ಏಳಕ್ಕೆ. ಆ, ಆ. ಅಯ್ಯೋ, ಇದ್ಯಾಕತೆ ನಾಯಿ ಬೊಗಳ್ದಂಗೆ ಹಾ, ಹಾ ಅಂತ ಇದ್ಯಾ ರೀ? ಗ್ಯಾರಂಟಿ ನಿಮ್ಮ ಅಮ್ಮಗೆ ಹುಚ್ಚಿಡಿಯೋ ಸೂಚನೆ ಅನ್ಸುತ್ತೆ. ಮೊದ್ಲು ಎಳ್ಕೊಂಡು ಹೋಗ್ರಿ. ಅಯ್ಯೋ ದೇವ್ರಿ, ಆಮೇಲೆ ನಮ್ಗೆ ಯಾರ್ಗಾನ ಕಡಿದ್ರೆ ಏನೂ ಇಲ್ಲ, ನಾವು ಆಮೇಲೆ ಇಂಜೆಕ್ಷನ್ ಮಾಡಿಸ್ಕೊಂಡ್ ಬರಬೇಕಾಗುತ್ತೆ. ಪಾಪ, ಹೋಗಿ ಹೋಗಿ ಆ ಸಣ್ಣ ಹುಡ್ಗಿನ್ ಕಡ್ದೈತಲ್ಲ ಹೋಗಿ. ಏಯ್, ಏನೇ ನನ್ನೇ ಹುಚ್ಚಿ ಅಂತ ಇದ್ಯಾ? ಆ, ಆ, ಆ.
ಅಯ್ಯೋ ದೇವ್ರಿ, ಶ್ರೀದೇವಿ, ನೀನು ಹೇಳ್ದಂಗೆ ನಿಜವಾಗ್ಲೂ ಅಲೇನೆ ಹುಚ್ಚು ನಮ್ಮ ಅಮ್ಮಗೆ ಬಂದೈತೆ ಅನ್ಸುತ್ತೆ. ನಾಯಿ ಕಡ್ದಿರೋದಕ್ಕೆ ಕರ್ಕೊಂಡು ಹೋಗ್ಲಿಲ್ಲ ಅಂತಂದ್ರೆ ಈ ದಿನ ಜಾಸ್ತಿ ಆಗುತ್ತೆ ಅನ್ಸುತ್ತೆ. ಈಗ ಹೆಂಗೆ ಕರ್ಕೊಂಡು ಹೋಗೋದು? ಅಮ್ಮ ಅಮ್ಮ, ನಡಿ ನಡಿ, ಹೋಗೋಣ ಆಸ್ಪತ್ರೆಗೆ. ಶ್ರೀದೇವಿ, ಇಬ್ರು ಹೋಗೋಣ ಬಾ. ಆಮೇಲೆ ಅಲ್ಲಿ ಯಾರನ್ನ ಕಡ್ದು ಗಿಡ್ದಾತು, ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡ್ ಬರಲೇಬೇಕು.
ಆ ಇಂಜೆಕ್ಷನ್ ಮಾಡಿಸ್ಕಮಲ್ಲ, ನಾನ್ ಮಾಡಿಸ್ಕಮಲ್ಲ, ನಾನ್ ಬರಲ್ಲ ಎಲ್ಗೂನು, ನಾನು ಇಲ್ಲೇ ಇರ್ತೀನಿ. ನಾನು ಯಾರ ಕೈನೂ ಕಡ್ದಿಲ್ಲ, ಈ ಮುದ್ಕ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾನೆ. ಆ, ಹ್ಮ್. ಅಯ್ಯೋ, ಇದೇನಾತು? ನಮ್ ಜಯಮ್ಮ ಯಾಕೆ ಹಿಂಗಾಡ್ತಾ ಇದ್ದಾಳೆ, ಒಳ್ಳೆ ತಿಕ್ಲಿಡ್ದಂಗ್ಲಂಗೆ?
ಇಂದ್ರಜ್ಜಿ, ನಿನ್ ಸಸಿಗೆ ನಾಯಿ ಕಡ್ದೈತಂತೆ, ಹುಚ್ಚ ನಾಯಿ. ಆಸ್ಪತ್ರೆಗೆ ಕರ್ಕೊಂಡೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬರ್ಬೇಕು ತಾನೇ? ನೋಡು, ನನ್ನ ಮೊಮ್ಮಗಳು ಕೈ ಕಡಿಯಕ್ಕೆ ಹೋಗಿತ್ತು ಆಲೆ ನಿನ್ ಸಸಿ. ನಾನು ಹೆಂಗೋ ನೋಡಿ ಬಿಡಿಸ್ಕೊಂಡೆ, ಇಲ್ದಿದ್ರೆ ಏನೂ ಇಲ್ಲ, ವಿಷ ಏಳು ಮೈಯಕ್ಕೂ ಏರ್ ಬಿಡೋದು.
ಹೌದಾ? ಅಯ್ಯೋ ದೇವ್ರೆ, ನಾನು ಅವತ್ತೇ ಬಡ್ಕಂಡೆ, ಹೋಗಿ ಹೋಗಿ ಅಂತಾನೆ. ಇಂಜೆಕ್ಷನ್ ಮಾಡಿಸ್ಕೊಂಬಕ್ ಭಯವಾಗುತ್ತೆ, ಅದು ಹೊಟ್ಟಿಗೆ ಮಾಡಿಸ್ಕೋಬೇಕು, ನಾನು ಮಾಡಿಸ್ಕೊಂಬಲ್ಲ ಅಂತ ಹಠ ಮಾಡಿ ಹೋಗ್ಲಿಲ್ಲ. ಪಂಡಿತರ ಹತ್ರ ಔಷಧಿ ತಿಂದು ಬರ್ತೀನಿ ಅಂತ ತಿಂದು ಬಂದ್ಲು. ಅದಕ್ಕೇನೂ ಮೈಟ್ ಮಾಡಿರಂಗೆ ಕಾಣಲ್ಲ, ಅದಕ್ಕೇನು ವಾಸಿ ಆಗಲ್ಲ ಅನ್ಸುತ್ತೆ. ಹೋಗಿ ಸೂಜಿನಾದ್ರೂ ಮಾಡಿಸ್ಕೊಂಬರ್ರಿ ಅಂತ ನಾನು ಹೇಳಿದ್ರು ಕೇಳಲಿಲ್ಲ. ಅವರಪ್ಪ ಯಾರು ರವಿ ಹೇಳಿದ್ರು ಹೋಗ್ಲಿಲ್ಲ. ಇವತ್ತು ನೋಡು ಎಂಥ ಪರಿಸ್ಥಿತಿ ಬಂದೈತಿ. ತಾತ, ಆಯ್ತು, ನಾನು ಇವತ್ತೇನೆ ಕರ್ಕೊಂಡು ಹೋಗಕ್ಕೆ ಹೇಳ್ತೀನಿ ನನ್ನ ಮೊಮ್ಮಗುಗೆ. ಕರ್ಕೊಂಡೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬರ್ತಾನೆ. ಒಂದ್ 2 ದಿವಸ ವಾಸಿ ಆಗತಕ್ಕನ ಎಲ್ಲೂ ಹೊರಕ್ ಬಿಡಲ್ಲ. ನೀನೇನು ತಲೆ ಕೆಡಿಸ್ಕೋಬೇಡ, ನಿನ್ನ ಮೊಮ್ಮಗಳಿಗೆ ಏನು ಆಗಿಲ್ಲ ತಾನೆ? ಏನಾನ ಆಗಿದ್ರೆ ಆಸ್ಪತ್ರೆಗೆ ಹೋಗಿ ನೀನು ತೋರಿಸ್ಕೊಂಬ. ಪಾಪ ಹುಡುಗಿಗೆ ಏನಾನ ಹೆಚ್ಚು ಕಮ್ಮಿ ಆದ್ಗಿದಾತು.
ಹ್ಞೂ ಸರಿ ಕಣಕ್ಕ, ಹೆಂಗನಾಗ್ಲಿ ಅಂತೇಳಿ ನಾನು ಕರ್ಕೊಂಡು ಹೋಗ್ಬರ್ತೀನಿ. ಸಣ್ಣ ಹುಡುಗಿ ಬೇರೆ, ಆಮೇಲೆ ಯಾಕೆ ಬೇಕು? ಮೊದಲು ನಿನ್ನ ಸಸಿನ ಕರ್ಕೊಂಡು ಹೋಗ್ರಿ, ಹೊರಕ್ಕೆಲ್ಲೂ ಬಿಡಬೇಡ್ರಿ, ಹುಚ್ಚು ವಾಸಿ ಆಗತಕನ. ಅಯ್ಯ, ಹುಚ್ಚ ನಾಯಿ ಕಡಿದ್ರೆ ಇಂಜೆಕ್ಷನ್ ಮಾಡಿಸ್ಕೊಂತಾರೆ ಅಂತದ್ರಾಗೆ ಈ ಅಮ್ಮ ನೋಡಿ ಮಾಡಿಸ್ಕೊಂಬಂದಂಗೆ ಸಣ್ಣ ಹುಡುಗರು ಕೈ ಕಡಿಯಕ್ಕೆ ಹೋಗೈತಿ. ನಡಿಯಮ್ಮಮ್ಮಣಿ, ಅಯ್ಯಮ್ಮ ಏನನ್ನ ಕರೆದ್ರೆ ತಿರ್ಗಾ ಹೋಗಕ್ಕೆ ಹೋಗ್ಬೇಡ ಹತ್ರಕ್ಕೆ. ಎಲ್ಲಾರ್ಗೂ ಹೇಳ್ಬಿಡು ಹುಡುಗರ್ಗೆ, ಯಾರು ಹೋಗ್ಬೇಡ್ರಿ, ಜಯಜ್ಜಿ ತಕೆ ಆ ಅಜ್ಜಿಗೆ ಹುಚ್ಚಿಡ್ದೈತಿ ಅಂತ ಹೇಳ್ಬಿಡು.
ಈ ರವಿ, ಇನ್ನು ಏನು ಯೋಚನೆ ಮಾಡ್ತಾ ಇದ್ಯಾ? ನಡಿಯೋ, ಕರ್ಕೊಂಡು ನಡಿಯೋ ನಿಮ್ಮ ಅಮ್ಮ ಇನ್ನ. ಅಯ್ಯೋ, ಹಿಂಗೆ ಬಿಟ್ರೆ ಆಮೇಲೆ ಇನ್ನು ಯೋಚನೆ ಕರ್ಕೊಂಬತ್ತಾಳೋ ಏನ್ ಕತ್ಯೋ. ಈಗಲೇ ನೋಡು, ಆ ಅಜ್ಜ ಬಂದು ಹೆಂಗೆ ಬೈದ್ಬಿಟ್ಟು ಹೋದ. ಅತ್ತೆ ಅತ್ತೆ, ನಡಿಯತ್ತೆ ನಡಿ, ಆಸ್ಪತ್ರೆಗೆ ಹೋಗೋಣ. ನಿನ್ಗೆ ಆಲೆ ಹುಚ್ಚು ಶುರು ಆಗೈತೆ ಅನ್ಸುತ್ತೆ, ಅದಕ್ಕೆ ಹಿಂಗ ಆಡ್ತಾ ಇದೆ ನೋಡು. ಆ, ಅಂತ ಇದೀಯ. ನಡಿ ನಡಿ ಹೋಗೋಣ. ನಾನ್ ಬರಲ್ಲ, ನನಗೆ ಭಯವಾಗುತ್ತೆ ಇಂಜೆಕ್ಷನ್ ಮಾಡಿಸ್ಕೊಂಬಕ್ಕೆ. ಬರಲ್ಲ ಬರಲ್ಲ.
ಯಮ್ಮ, ಹಿಂಗೆ ಹಠ ಮಾಡಬೇಡ ನೀನು, ಇನ್ನು ಹುಚ್ಚು ಜಾಸ್ತಿ ಆಗುತ್ತೆ ನೋಡು. ಈಗಲೇ ನೋಡು ಹೆಂಗ್ ಆಡ್ತಾ ಇದೆಯಾ ಒಳ್ಳೆ ಆ ಆ ಅಂತಾನ ನಮಗೆ ಭಯವಾಗ್ತೈತಿ. ನೀನು ಮಾತಾಡ್ತಾ ಇರೋದು, ನೀನು ಆಡ್ತಾ ಇರೋದು ರೀತಿ ನೋಡ್ತಾ ಇದ್ರೆ ಹಂಗೇನೆ ನಮಗೆ ಏನು ದೆವ್ವ ಗಿವ್ವ ಮೆಟ್ಕೆಣೆತಾ ಇಲ್ವಾ, ಹುಚ್ಚಿಗೆ ಚಿಡಿತಾ ಅಂತೇಳಿ ಭಯವಾದಂಗೆ ಆಗ್ತೈತಿ. ಹಂಗೆ ಆಡ್ತಾ ಇದೀಯ ನೀನು. ಹ್ಞೂ, ನೀನು ನೋಡೋಕ್ಕಾಗಲ್ಲ. ನಡಿ ನಡಿ ಹೋಗೋಣ. ಶ್ರೀದೇವಿ, ನೀನೊಂದು ಕೈ ಹಿಡ್ಕ, ನಾನೊಂದು ಕೈ ಹಿಡ್ಕೊಂತೀನಿ. ನಡಿ ಕರ್ಕೊಂಡು ಹೋಗೋಣ, ಎಳ್ಕೊಂಡಾದ್ರೂ ಹೋಗ್ಲೇಬೇಕು.
ಹ್ಞೂ ಸರಿ ಕಣ್ರಿ, ಇಟ್ಕೊಳ್ರಿ. ನಾನ್ ಬರಲ್ಲ, ನಾನ್ ಬರಲ್ಲ, ಬಿಡ್ರಿ ಬಿಡ್ರಿ, ನಾನು ಎಲ್ಗೂ ಬರಲ್ಲ, ನನಗೇನು ಆಗಿಲ್ಲ, ನಾನು ಇಂಜೆಕ್ಷನ್ ಮಾಡಿಸ್ಕೊಂಬಲ್ಲ ಮಾಡಿಸ್ಕೊಂಬಲ್ಲ, ನನಗೆ ಭಯವಾಗುತ್ತೆ ಹೊಟ್ಟಿಗೆ ಮಾಡಿಸ್ಕೊಂಬಕ್ಕೆ. ಬರಲ್ಲ ಬರಲ್ಲ. ಜಯಮ್ಮ ಏನು ಆಗಲ್ಲ, ಹೋಗಿ ಹೋಗು ಸುಮ್ಮನೆ. ಆಮೇಲೆ ಏನನ್ನ ಜಾಸ್ತಿ ಆದ್ರೆ ಏನೂ ಇಲ್ಲ, ಹುಚ್ಚಾಸ್ಪತ್ರೆಗೆ ಹಾಕ್ಬೇಕಾಗುತ್ತೆ ನಿನ್ನ. ಆಮೇಲೆ ಅಲ್ಲೇ ಇರ್ಬೇಕಾಗುತ್ತೆ, ಸುಮ್ಮನೆ ಹೋಗು ಈಗಲೇನೆ. ಎಳಬಿಲೆ ಹೋದ್ರೆ ವಾಸಿ ಆಗುತ್ತೆ, ಇಲ್ದಿದ್ರೆ ಏನೂ ಇಲ್ಲ, ವಾಸಿ ಆಗಲ್ಲ, ಆಸ್ಪತ್ರೆಗೆ ಕೊಳಿಬೇಕಾಗುತ್ತೆ ಆಮೇಲೆ ಹುಚ್ಚಾಸ್ಪತ್ರೆಗೆ. ಸುಮ್ಮನೆ ಹೋಗತ್ ಕಲ್ತ್ಕ. ಯಾಕಂಡ್ ನಡೀರಿ ಶ್ರೀದೇವಿ, ರವಿ ಯಾಕಂಡ್ ನಡಿಯಪ್ಪ. ನನಗೆ ಹುಚ್ಚಿಡ್ದಿಲ್ಲ, ಬಿಡ್ರೋ ಬಿಡ್ರೋ ಕಯ್ಯ, ಶ್ರೀದೇವಿ ಬಿಡೇ, ತೆಗೆ, ನಿನಗೂ ಕಡ್ದ್ಬಿಡ್ತೀನಿ ನೋಡು ಬಿಡ್ಲಿಲ್ಲ ಅಂತಂದ್ರೆ. ಬಿಡೋ ರವಿ, ರವಿ ಬಿಡೋ, ನನಗೇನು ಆಗಿಲ್ಲ, ನನಗೆ ವಾಸಿ ಆಗೈತೆ, ಪಂಡಿತರ ತಾಗೆ ಔಷಧಿ ತಿಂದು ಬಂದಿದ್ದೀನಿ. ಹ್ಞೂ ಹ್ಞೂ ಬಿಡ್ರಿ ಬಿಡ್ರಿ. ರೀ ನನ್ನೇ ಕಡಿತೀನಿ ಅಂತ ಎದುರ್ಸೈತಲ್ರಿ ಇವತ್ತೆ, ನನಗೆ ಭಯವಾದಂಗೆ ಆಗ್ತೈತೆ ಹಿಡ್ಕೊಂಬಕ್ಕೆ, ಆಮೇಲೆ ನನ್ನ ಕೈ ಕಡಿದ್ರೆ.
ದೇವಿ ಏನು ಕಡಿಯಲ್ಲ, ನಾನು ಇದ್ದೀನಿ, ಹಿಡ್ಕ ಹಿಡ್ಕ ಕರ್ಕೊಂಡು ಹೋಗೋಣ. ಹ್ಞೂ, ಸುಮ್ಮನೆ ಬಿಟ್ರೆ ಆಮೇಲೆ ನಮಗೇನೆ ಮರ್ಯಾದೆ ಇರಲ್ಲ ಊರಾಗೆ, ಎಲ್ಲರೂ ಬಂದು ಆಮೇಲೆ ಮಂತಕ್ಕೆ ಬಂದು ಗಲಾಟೆ ಮಾಡ್ಬಿಡ್ತಾರೆ. ಅಲ್ಲ ಹುಚ್ಚನಾಯಿ ಕಡ್ದಿರ ನಿಮ್ಮ ಅಮ್ಮ ಈಗ ಆಸ್ಪತ್ರೆ ಕರ್ಕೊಂಡು ಹೋಗೋದು ಬಿಟ್ಟು ಇಲ್ಲೇ ಇಕ್ಕೊಂಡಿದ್ದೀರಾ ಅಂತಾನ. ಎಳ್ಕೊಂಡು ನಡಿ.
ಕಣಪ್ಪ ನಡಿ, ನಾನು ಬರ್ತೀನಿ, ನಾನು ಹಿಡ್ಕೊಂತೀನಿ, ನಡೀರಿ ನಡೀರಿ. ಏ ಅತ್ತೆ ಹಠ ಮಾಡಬೇಡ, ಬಾ ಸುಮ್ಮನೆ ಬಾ ಸುಮ್ಮನೆ. ಇಷ್ಟೆಲ್ಲ ಆದ್ರೂ ಇಂಜೆಕ್ಷನ್ ಮಾಡಿಸ್ಕೊಂಬಕ್ಕೆ ಭಯವಾಗುತ್ತೆ ಅಂತ ಎದ್ರಿಕೊಂಡು ಸುಮ್ಮನೆ ಇದೆಯಲ್ಲ, ಏನು ಆಗಲ್ಲ ಬಾ, ನೋವಾಗ್ದಂಗೆ ಇಂಜೆಕ್ಷನ್ ಮಾಡ್ತಾರೆ, ನಾವೆಲ್ಲ ಇರ್ತೀವಿ ಅಲ್ಲಿ. ಕಣೆ ಜಯಮ್ಮ, ನೋವಾಗಲ್ಲ, ನಡಿ, ಏನು ಆಗಲ್ಲ. ಅಯ್ಯೋ ದೇವ್ರೇ, ಈ ಜಯಮ್ಮನ ತಲೆಗೆ ಬುದ್ಧಿ ಗಿದ್ದಿ ಐತೋ ಇಲ್ವೋ? ಹೋಗಿ ಹೋಗಿ ಹುಚ್ಚನಾಯಿ ಕಡ್ದಿದ್ರು ಇಂಜೆಕ್ಷನ್ ಮಾಡಿಸ್ಕೊಂಬಲ್ಲ ಭಯವಾಗುತ್ತೆ ಅಂತಾಳಲ್ಲ. ಹುಚ್ಚಿ ಹಿಡಿದು ಆಮೇಲೆ ಏನೋ ಹುಚ್ಚ ಆಸ್ಪತ್ರೆಗೆ ಸೇರಂಗಾದ್ರೆ ಅಲ್ಲಿ ಹೆಂಗಿರ್ತಾಳೋ ಏನೋ, ಈಗಲೇ ಹಿಂಗೆ ಆಡ್ತಾಳೆ. ನಡೀರಿ ನಡೀರಿ ಹೇಳ್ಕೊಂಡು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.